ಇಲ್ಲಿ ಇಲ್ಲಿ ಮಾಡಬೇಡ, ಅವಳಿಗೆ ಮದುವೆ ಸಹ ಆಗಲಿಲ್ಲ.
ಹೇಗೆ ಅನ್ನಿಸ್ತಾ ಇದೆ?
ಇಲ್ಲ, ನನಗೆ ಧೈರ್ಯ ಉಂಟು, ದೇವರ ಧೈರ್ಯ. ಇಲ್ಲಿ ಅವಳು ಸ್ವಲ್ಪ ಊಟ ಮಾಡಿ ಮಲಗಲಿ, ಅಷ್ಟು ನೆಮ್ಮದಿ ಇರ್ತದೆ. ಕದ್ರಿಗೆ ಹೋಗುದು, ಅದು ಹತ್ತಿರ ಅಲ್ಲ, ನೇರ ನಡೆದುಕೊಂಡು ಹೋಗುದು. ಅಲ್ಲಿಂದ ಚಡವು ಏರಿಕೊಂಡು ಬರುವಾಗ ಸ್ವಲ್ಪ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ತೇನೆ.
ನಮಸ್ಕಾರ ವೀಕ್ಷಕರೇ, ಕಣ್ಣೀರ ಕತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಮತಾ. ಇವತ್ತಿನ ಕಣ್ಣೀರ ಕತೆ ಸಂಚಿಕೆಗೆ ನಾವು ಬಂದಿರುವಂತದ್ದು ಶಿವಬಾಗ್ನಲ್ಲಿ, ಅಂದ್ರೆ ಕದ್ರಿ ಬಳಿ ಇರುವಂತಹ ಶಿವಬಾಗ್ನ ಐದನೇ ಅಡ್ಡ ರಸ್ತೆಯಲ್ಲಿರುವಂತಹ ಕುಕ್ಕುದಡಿ ಅನ್ನುವಂತಹ ಪ್ರದೇಶಕ್ಕೆ. ನಿರ್ಜನವಾದ ಪ್ರದೇಶ, ಅಕ್ಕಪಕ್ಕ ಮನೆಗಳಿದ್ರೂ ಕೂಡ ಒಂಟಿ ಹಿರಿ ಜೀವವೊಂದು ಇಲ್ಲಿ ಬದುಕ್ತಾ ಇದೆ. ಯಾರದ್ದು ಆಸರೆ ಇಲ್ಲದೆ, ಯಾರ ಹಂಗೂ ಇಲ್ಲದೆ, ಸಂಬಂಧಿಕರ ಪ್ರೀತಿನೂ ಇಲ್ಲದೆ, ಎಲ್ಲದರಿಂದಲೂ ವಂಚಿತವಾಗಿ ಇಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅಂತಹ ಮಹಿಳೆಯ ಕರುಣಾಜನಕ ಕಥೆಯನ್ನ ನಾವು ಬೇರೆ ಬೇರೆ ಯೂಟ್ಯೂಬ್ಗಳಲ್ಲಿ, ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡಿ ಇವತ್ತು ನಾವು ಕೂಡ ಈ ಪ್ರದೇಶಕ್ಕೆ ಬಂದಿದ್ದೇವೆ. ಕತೆ ಏನು ಅಂತ ಕೇಳಿದ್ರೆ ಕತೆ ಇಷ್ಟೇ. ಸುಮಾರು ನಲವತ್ತೆಂಟು ವರ್ಷ ಪ್ರಾಯದ ಒಂಟಿ ಹಿರಿ ಜೀವ, ಮನೆಯಲ್ಲಿ ಯಾವುದೇ ರೀತಿಯ ಅಡುಗೆನೂ ಇಲ್ಲದೆ, ಕೈಯಲ್ಲಿ ಹಣನೂ ಇಲ್ಲದೆ, ಪ್ರತಿಯೊಬ್ಬರಲ್ಲೂ ಸಹಾಯಕ್ಕಾಗಿ ಅಂಗಲಾಚ್ತಾ ಇರುವಂತಹ ಈ ಹಿರಿ ಜೀವ ದಿವಸಕ್ಕೆ ಒಂದು ಬಾರಿ ಕದ್ರಿ ಮಂಜುನಾಥೇಶ್ವರನ ಸನ್ನಿಧಿಗೆ ತೆರಳಿ ಊಟವನ್ನ ಮಾಡಿ ಬಳಿಕ ಮನೆಯಲ್ಲಿ ಇದ್ಕೊಂಡು ತನ್ನ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರುವಂತದ್ದು. ಈ ಮನೆಯ ಪರಿಸ್ಥಿತಿ ಹೇಗೆ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಯಾವ ಶತ್ರುವಿಗೂ ಕೂಡ ಈ ಪರಿಸ್ಥಿತಿ ಬರಬಾರ್ದು. ಅಂತಹ ಸ್ಥಿತಿಯಲ್ಲಿ ಈ ಹಿರಿ ಜೀವ ಒಂದು ಜೀವನವನ್ನ ಸಾಗಿಸ್ತಾ ಇದೆ. ಬನ್ನಿ ಹಾಗಾದ್ರೆ ಆ ಮನೆ ಎಲ್ಲಿದೆ, ಆ ಮನೆಯ ಪರಿಸ್ಥಿತಿ ಹೇಗಿದೆ, ಯಾವೆಲ್ಲ ಸಂಘ ಸಂಸ್ಥೆಗಳು ಅಥವಾ ಸರ್ಕಾರದಿಂದ ಯಾವ ರೀತಿಯ ಸವಲತ್ತುಗಳು ಅವರಿಗೆ ಸಿಗ್ತಾ ಇದೆ, ಸಹಾಯಕ್ಕಾಗಿ ಯಾರೆಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ, ಎಲ್ಲವನ್ನ ಕೂಡ ಆ ಯಶೋಧ ಅನ್ನುವಂತಹ ಆ ಹಿರಿ ಜೀವದ ಬಳಿ ಮಾತಾಡ್ಕೊಂಡು ಬರೋಣ. ಜೊತೆಗೆ ಆ ಒಂದು ಮನೆಯ ಹಾಗೂ ಅವರ ಜೀವನದ ಸಂಪೂರ್ಣ ಚಿತ್ರಣವನ್ನ ಮಾಡ್ಕೊಂಡು ಬರೋಣ ಬನ್ನಿ.
ಬಂಧುಗಳೇ, ಇದೀಗ ನಮ್ಮ ಜೊತೆ ಇದ್ದಾರೆ ಯಶೋಧ ಅವರು. ಸುಮಾರು ನಲವತ್ತ ಎಂಟು ವರ್ಷ ಪ್ರಾಯ. ಸಾಕಷ್ಟು ಜೀವನದಲ್ಲಿ ಬೆಂದು ಹಲವಾರು ಕಷ್ಟಗಳನ್ನು ಅನುಭವಿಸಿ ಇವತ್ತು ಒಬ್ಬಂಟಿಯಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಬನ್ನಿ, ಅವರ ಕಷ್ಟಗಳೇನು, ನೋವುಗಳೇನು, ಅವರ ಈ ಪರಿಸ್ಥಿತಿಗೆ ಕಾರಣಗಳೇನು, ಯಾಕೆ ಹೀಗಾಯ್ತು, ಜೀವನದ ಕಥೆ ವ್ಯಥೆ ಎಲ್ಲವನ್ನ ಕೂಡ ಅವರಲ್ಲಿ ಕೇಳ್ಕೊಂಡು ಬರೋಣ ಬನ್ನಿ. ಯಶೋದಮ್ಮ, ನಮಸ್ತೆ.
ಹಾಂ,
ಹೇಗಿದ್ದೀರಾ?
ಈಗ ಸೌಖ್ಯ ಸೌಖ್ಯ ಇದ್ದೇನೆ. ಹ್ಞೂ, ಹೌದು.
ಚೆನ್ನಾಗಿದ್ದೀರಾ? ಎಷ್ಟು ನಿಮ್ಗೀಗ ನಲವತ್ತೆಂಟು ವರ್ಷ. ನಿಮ್ಮ ಬಾಲ್ಯದ ದಿನಗಳು ಎಲ್ಲಿ ಕಳೀತಮ್ಮ? ನೀವು ಬಾಲ್ಯಾವಸ್ ಸಣ್ಣ
ಇಲ್ಲಿಯೇ ಇದ್ದೆ ಅರವ ಅರವತ್ತು ವರ್ಷ ತನಕ ಅಮ್ಮನೊಟ್ಟಿಗೆ.
ಹಾ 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 ನೀವು ಶಾಲೆಗೆ ಹೋಗಿರುವಂತ ಪ್ಲ
ಹುಟ್ಟಿದೇ ಇಲ್ಲಿ ನಾವು. ಅಲ್ಲಿ ಇಲ್ಲಿಂದಲೇ ಶಾಲೆಗೆ ಹೋಗ್ತಾ ಇದ್ದದ್ದು.
ಹಾ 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 ಎಷ್ಟನೇ ತರಗತಿ ತನಕ ಕಲ್ತಿದ್ದೀರಾ ತಾವು?
ಎಸ್ ಎಲ್ ಸಿ ಮಾತ್ರ ತೆರಗಡೆ ಆಗಲಿಲ್ಲ.
ಹಾ, ಎಸ್ ಎಸ್ ಎಲ್ ಸಿ ತನಕ ಕಲ್ತಿದ್ದೀರಾ.
ಹಾಂ ಹಾಂ
ಆ, ಸಾಧಾರಣದ ಮಟ್ಟದಲ್ಲಿ ನಿಮಗೆ ಅಕ್ಷರ ಜ್ಞಾನ ಇದೆ.
ಹ್ಞೂ.
ಅಕ್ಷ ನಿಮ್ಮ ತಾಯಿಗೆ ಎಷ್ಟು ಮಕ್ಕಳು?
ಇಬ್ಬರು ಮಕ್ಕಳು, ಒಂದು ಅಕ್ಕ ಒಂದು ನಾನು.
ಒಂದು ಅಕ್ಕ ಮತ್ತೆ ಒಂದು ನೀವು.
ಹಾಂ ಹಾಂ
ಇದೀಗ ಅಕ್ಕ ಮದುವೆಯಾಗಿ ಅವರಷ್ಟಕ್ಕೆ ಅವರು ಜೀವನವನ್ನು ನಡೆಸ್ತಾ ಇರುವಂಥದ್ದು.
ಇದ್ದಾರೆ.
ಇದೀಗ ನೀವು ಒಬ್ರು. ನಿಮ್ಮ ತಾಯಿ ಕಳೆದು ಹೋಗಿ ಎಷ್ಟು ವರ್ಷ ಆಯ್ತು?
ಹನ್ನೆರಡು ವರ್ಷ ಆಯಿತು.
ಹನ್ನೆರಡು ವರ್ಷದಿಂದ ನೀವು ತಾಯಿಯನ್ನ ಕಳ್ಕೊಂಡು ಒಬ್ಬರೇ ಜೀವನ ಮಾಡ್ತಾ ಇದ್ದೀರಾ.
ಒಬ್ಬರೇ ಜೀವನ.
ಈ ಮನೆಯಲ್ಲಿ, ಈ ಮನೆಯ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ನಾವು ಅನ್ಕೊಳ್ಳೋದು ಯಾವ ಒಂದು ನಮ್ಮ ಶತ್ರುಗಳಿಗೆ ಕೂಡ ಈ ಪರಿಸ್ಥಿತಿ ಬರಬಾರ್ದು. ನಾವು ಮನೆಯಲ್ಲಿ ಈಗ ತುಂಬಾ ಜನ ಹೇಗೆ ಅಂತ ಹೇಳಿದ್ರೆ ಜಾಯಿಂಟ್ ಫ್ಯಾಮಿಲಿ ಬೇಡ, ಸಪ್ರೇಟ್ ಆಗಿರ್ಬೇಕು ಅಂತ ಆಸೆ ಪಡ್ತಾರೆ. ಆದ್ರೂ ಗಂಡ ಹೆಂಡತಿ ಮಕ್ಕಳ ಜೊತೆ ತುಂಬು ಸಂಸಾರದ ಜೊತೆಗೆ ಜೀವನ ಮಾಡ್ತಾರೆ. ಆದ್ರೆ ನೀವು ಒಬ್ಬಂಟಿಯಾಗಿ, ನೀವು ಈಗ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಮದುವೆ ಅನ್ನುವಂಥದ್ದು ಜೀವನದ ಒಂದು ಅವಿಭಾಜ್ಯ ಅಂಗ. ನೀವು ಮದುವೆಯಾಗದೆ ಈ ರೀತಿ ಯಾವ ಕಾರಣಕ್ಕಾಗಿ ಮದುವೆಯಾಗದೆ ಇದ್ದೀರಮ್ಮ?
ಅಂದರೆ ನನಗೆ ಇದಾಗ್ತಿರ್ಲಿಲ್ಲ, ಸೆಟ್ ಆಗ್ತಿರ್ಲಿಲ್ಲ.
ಹಾ ಹಾ ಮದುವೆಯ ಸಂದರ್ಭದಲ್ಲಿ ಯಾವುದೇ ಒಂದು
ಹಾಂ, ಸೆಟ್ ಆಗ್ತಿರ್ಲಿಲ್ಲ. ಅಮ್ಮನಿಗೆ ಅದೇ ತಲೆ ಬಿಸಿ ಇತ್ತು.
ಹಾ
ಇಲ್ಲೇ ಇರಲಿ, ಮಾರಬೇಡ ಅವಳಿಗೆ, ಮದುವೆ ಸಹ ಆಗಲಿಲ್ಲ, ಅವಳ ನಂತರ ನಿಂಗೆ ಅಲ್ಲ ಅಂತ ಹೇಳಿದ್ದಾರೆ.
ಹಾ ಅವರ ದೊಡ್ಡ ಮಗಳಲ್ಲಿ, ಆ ರೀತಿ ಅಂದ್ರೆ ಈ ಈ ಸ್ಥಳ ನೀವು ಮದುವೆಯಾಗದ ಕಾರಣ ನಿಮ್ಮ ಹತ್ತಿರ ಇರಲಿ,
ದೊಡ್ಡ ಮಗಳಲ್ಲಿ ಹೇಳಿದ್ದಾರೆ. ಇಲ್ಲಿ ಅವಳು ಸ್ವಲ್ಪ ಊಟ ಮಾಡಿ ಮಲಗಲಿ, ಅಷ್ಟು ನೆಮ್ಮದಿ ಇರ್ತದೆ. ನಿಮ್ಮ ಮನೆಗೆ ಬಂದ್ರೆ ಅಷ್ಟು ಇರುವುದಿಲ್ಲಲ್ಲ.
ಹೌದು ಹೌದು. ಈಗ ತಾಯಿಗೆ ನಿಮ್ಮ ಕಲೆ ಕಡೆ ಗಳಿಗೆಯಲ್ಲಿ ಅಂದ್ರೆ ಅವರ ಜೀವನದ ಒಂದು ಕೊನೆಯ ಸಮಯದಲ್ಲಿ ನಿಮ್ಮ ಬಗ್ಗೆ ಯಾವ ರೀತಿಯ ಚಿಂತೆ ಇತ್ತು?
ತುಂಬಾ ಚಿಂತೆ ಇತ್ತು, ಬೇಸರ ಇತ್ತು ಅವರಿಗೆ ಆಗದು. ಆದ್ರೆ ಆದ್ರೆ ಒಂದು ಹುಡುಗಿಯರಲ್ಲ ನಾವು.
ಹೌದು, ಏನ್ ಹೇಳ್ತಾ ಇದ್ರು ಅಮ್ಮ ನಿಮ್ ಜೊತೆ?
ಅಲ್ಲಿ
ಏನ್ ಹೇಳ್ತಾ ಇದ್ರು? ನನ್ನ ಮಗಳನ್ನ ನಾನು ಒಬ್ಬಂಟಿಯಾಗಿ ಅವಳು ಇರ್ತಾಳೆ, ನಾನು ಕಳೆದು ಹೋದ ನಂತರ ಅವಳು ಹೇಗೆ ಜೀವನ ಸಾಗಿಸ್ತಾಳೆ, ಅದರ ಬಗ್ಗೆ ಏನಾದ್ರೂ ಚಿಂತೆ ಏನಾದ್ರೂ ಇತ್ತ ನಿಮ್ ತಾಯಿ?
ಚಿಂತೆ ತುಂಬಾ ಇತ್ತು. ಅಕ್ಕನ ಮಗ ಅಕ್ಕನ ಮಗನ ಹತ್ರ ಹೇಳಿದ್ದಾರೆ, ನೋಡು ಮಗ ಆಂಟಿಯನ್ನು ಬಿಡಿ, ಹಾಗೆ ಸ್ವಲ್ಪ ಕಳಿಸ್ತಾನೆ ಅವನು ನಂಗೆ, ಸಾವಿರ ಕಳೀತಾನೆ, ಕಳಿಸಿದ್ರೆ ಒಮ್ಮೊಮ್ಮೆ ನನ್ನ ಬೆನ್ನು ನೋವಿಗೆಲ್ಲ ಹೋಗ್ತದೆ. ಮತ್ತೆ ಅವನಿಗೆ ಹೆಚ್ಚು ಕಳಿಸ್ಲಿಕ್ಕೆ ಆಗುದಿಲ್ಲ, ಅಂದ್ರೆ ಅವನ ತಾಯಿ ತಂದೆಗೆ ಕಳಿಸ್ಲಿಕ್ಕೆ ಉಂಟು, ಮತ್ತೆ ಅಲ್ಲಿ ಬಾಡಿಗೆ ಕೊಡ್ಲಿಕ್ಕೆ ಉಂಟು, ಹಾಗೆ ಅವನಿಗೆ ಇದಾಗ್ತದೆ. ನನ್ನ ದನ ಹಾಗೆ ಹೋಗ್ತದೆ. ಈಗ ಗ್ರಾ ಗ್ರಹ ಜ್ಯೋತಿ ಉಂಟಲ್ಲ, ಸ್ವಲ್ಪ ಲೈಟ್ದು ಬಿಲ್ ಇಲ್ಲ, ಅಡಿಗೆ ಆವತ್ತು ಮಾಡ್ತಿದ್ದೆ, ಗ್ಯಾಸಿಗೆ ಒಮ್ಮೆ ಹೋಗ್ತದೆ, ಆಗ ಇಕ್ಕಟ್ಟು ಬರ್ತದೆ, ಸಾವಿರ ಸಾಕಾಗುದಿಲ್ಲ.
ಹನ್ನೆರಡು ವರ್ಷದಿಂದ ಈಗ ಒಬ್ಬಂಟಿ ಆಗಿದ್ದೀರಾ, ಮನಸ್ಸಾದ್ರೆ ಅಕ್ಕನ ಜೊತೆ ಮಾತಾಡೋದೇನಾದ್ರು ಮಾಡ್ತೀರಾ ಹೇಗೆ?
ಅಕ್ಕನ ಜೊತೆ ಇಲ್ಲ, ಮಕ್ಕಳೇ ಫೋನ್ ಮಾಡ್ತಾರೆ, ಇಲ್ಲ
ಮಕ್ಕಳು ಫೋನ್ ಮಾಡ್ತಾರೆ. ಹೇಗೆ ಅನ್ನಿಸ್ತಾ ಇದೆ ಈ ಹನ್ನೆರಡು ವರ್ಷದ ಈ ಒಬ್ಬಂಟಿ ಜೀವನ ನಿಮ್ಗೆ ಹೇಗೆ ಅನ್ನಿಸ್ತಾ
ಇಲ್ಲ? ನನಗೆ ಧೈರ್ಯ ಉಂಟು, ದೇವರ ದಯ ಧೈರ್ಯ. ದೇವರು ನನಗೆ ಒಬ್ಬಂಟಿಗಳಾಗಿ ಇರುತ್ತೇನಂತ ಆಗುದಿಲ್ಲ, ಅಂದ್ರೆ ಹುಟ್ಟಿ ಬೆಳೆದದಲ್ಲ ಅದೇ, ಅದು ಮನೆ ಬೀಳುವಾಗ ಮಾತ್ರ ಎದರಿದ್ದೆ.
ಅದೇ ಏನ್ ನಿಮ್ಗೆ ಧೈರ್ಯ ಈ ಒಂದು ಮನೆಯಲ್ಲಿ ಆಗ್ಲೋ ಈಗ್ಲೋ ಬೀಳ ಬೀಳುವ ರೀತಿ?
ಈಗ
ಸಾಧಾರಣ ಎಲ್ಲಾ ಒಂದು ಹಂಚಿನ ಪಕ್ಕಾಸಿರ್ಬೋದು, ಅದು ಕೂಡ ಬಾಗಿರುವಂತದ್ದು, ಮನೆಯ ಸುತ್ತಮುತ್ತಲ ಗೋಡೆಗಳು ಬಿದ್ದಿರುವಂತದ್ದು, ಹಾಗೆ ನಿಮ್ಮ ಬಾತ್ರೂಮ್ ಅನ್ನ ಕೂಡ ನಾವು ನೋಡಿದ್ವು. ಯಾಕಂತ ಹೇಳಿದ್ರೆ ಹೆಣ್ಣು ಮಕ್ಕಳು ಅಥವಾ ಹೆಂಗಸರು ಅಂತ ಹೇಳಿದ್ರೆ ಆದಷ್ಟು ಒಂದು ಸುರಕ್ಷಿತವಾದಂತಹ ಒಂದು ಶೌಚಾಲಯದ ಅವಶ್ಯಕತೆ ಇದೆ. ಅದು ಕೂಡ ಎಲ್ಲ ಬಿದ್ದು ಎಲ್ಲ ಹೊರಗಡೆ ರಸ್ತೆ ಬದಿಯಲ್ಲಿ ಕಾಣುವಂಥದ್ದು. ಸೊ ಈ ಈ ಇದ್ರ ನಡುವೆ ಒಂದು ಜೀವನ ಸಾಗಿಸೋದು ಎಷ್ಟು ಕಷ್ಟ ಅಂತ ನಮ್ಗನ್ನಿಸ್ತಾ ಇದೆ.
ಹೌದೌದು, ಎಂತ ಮಾಡುದು?
ಹ್ಮ್ ಹ್ಮ್ ಈಗ ನೀವು ನೀವು ನಿಮ್ಮ ಈಗ ದಿನಚರಿ ಹೇಗಿರ್ತದೆ? ನೀವು ಏನೆಲ್ಲ ಮಾಡ್ತೀರಿ ಬೆಳಿಗ್ಗೆ ಎದ್ದು?
ನಾನು ಬೆಳಿಗ್ಗೆ ಎದ್ದು ಬೆನ್ನು ನೋವು ಬೇಗ ಏಳಲಿಕ್ಕೆ ಆಗುದಿಲ್ಲ, ಮತ್ತೆ ಸ್ವಲ್ಪ ಹೊರ ಅಲ್ಲಿ ಒರೆಸಿ ಸ್ವಲ್ಪ ಕ್ಲೀನ್ ಮಾಡ್ತೇನೆ ಬಾತ್ರೂಮ್ ಎಲ್ಲ ಹತ್ತಿರ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಎಲ್ಲ. ಮತ್ತೆ ಇಲ್ಲಿ ಇತ್ತು ತುಂಬ, ಇಲ್ಲಿಗೆ ಬರಲಿಕ್ಕೆ ಇಲ್ಲ ಆಗುದಿರ್ತಿಲ್ಲ. ಮತ್ತೆ ಅಲ್ಲಿಗೆ ಊಟಕ್ಕೆ ನಿಧಾನವಾಗಿ ನಡೆದು ಹೋಗ್ತೇನೆ. ಸ್ವಲ್ಪ ಒಂದು ಹತ್ತು ಹತ್ತುವರೆ ಹನ್ನೊಂದು ಆಗುವಾಗ ಹೋಗಿದ್ರೆ ಅಲ್ಲಿ ಹನ್ನೆರಡು ಹನ್ನೆರಡುವರೆಗೆ ಮುಟ್ಟುತ್ತೇನೆ.
ಈಗ ನೀವು ಮನೆಯಲ್ಲಿ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮಾಡುದಿಲ್ಲ.
ಅದೆಲ್ಲ ಮಾಡುವುದಿಲ್ಲ. ಈಗ ಈಗ ನಾಲ್ಕೈದು ವರ್ಷದಿಂದ ಮಾಡುವುದಿಲ್ಲ ನನಗೆ.
ಬೆಳಿಗ್ಗೆ ಬೆಳಿಗ್ಗೆ ಏನ್ ತಿಂತೀರಾ ನೀವು?
ಏನಿಲ್ಲ, ನೇರ ನಡೆದುಕೊಂಡು ಹೋಗುದು.
ಬೆಳಿಗ್ಗೆ ಎದ್ದು ಏನ್ ತಿಂತೀರಾ?
ಏನಿಲ್ಲ, ಇಲ್ಲ.
ಕಾಫಿ, ತಿಂಡಿ?
ಏನು ಮಾಡುದಿಲ್ಲ, ಅಲ್ಲಿ ಊಟ ಮಾಡುದು.
ಎಲ್ಲಿ ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗಿ?
ಹಾ ಹಾ ಅಲ್ಲಿ ಕದ್ರಿಗೆ ಹೋಗುದು, ಅದು ಹತ್ತಿರ ಅಲ್ಲ ಮಂಜು.
ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ? ಹಾ, ಕದ್ರಿ ದೇವಸ್ಥಾನಕ್ಕೆ ಹೋಗಿ ಮಧ್ಯಾಹ್ನ ಊಟ ಮಾಡಿ ಬರ್ತೀರಾ.
ಹ್ಮ್.
ಆನಂತರ ಸಂಜೆ?
ಏನಿಲ್ಲ, ಅಲ್ಲಿ ಅಲ್ಲಿ ಒಂದು ಬರುವಾಗ ಮೂರು ನಾಲ್ಕು ಆಗ್ತದೆ, ಅಲ್ಲಿ ಕುತ್ಕೊಳ್ತೇನೆ ಬಿಸಿಲು ಇದಾಗುವ ತನಕ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಚಡವು ಏರಿಕೊಂಡು ಬರುವಾಗ ಸ್ವಲ್ಪ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ತೇನೆ, ಮತ್ತೆ ಬರ್ತೇನೆ ಶಿವಬಾಗೊಳಗೆ ಬರ್ತೇನೆ.
ಹ್ಮ್ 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 ಅಂದ್ರೆ ನೀವು ದಿವಸದಲ್ಲಿ ಒಂದು ಹೊತ್ತಿನ ಊಟ, ಮತ್ತೆ ಬೆಳಿಗ್ಗೆ ತಿಂಡಿ, ರಾತ್ರಿ ಊಟ ಏನೂ ಇಲ್ಲ.
ಹಾಂ, ಊಟ ಇಲ್ಲ,
ಈಗ ನಾನು ನಾನು ನಿಮ್ಮಲ್ಲಿ ಕೇಳುದು, ನೀವು ಇಲ್ಲಿ ಯಾಕೆ ಅಡಿಗೆ ಮಾಡೋದಿಲ್ಲ? ಏನ್ ಕಾರಣ? ಆರ್ಥಿಕತೆಯ ತೊಂದರೆಯಿಂದಾಗಿಯಾ ಅಥವಾ ನಿಮಗೆ ಕೂಡುದಿಲ್ಲ ಅಂತಾನೆ ಏನ?
ಕೂಡುದಿಲ್ಲ ನನಗೆ ಸಾ ಎಂತ ಪಾತ್ರೆ ಎಲ್ಲ ತೊಳೆದು ಮಾಡಲಿಕ್ಕೆ ಆಗುದಿಲ್ಲ.
ಹ್ಮ್ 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 ನಿಮಗೆ ಜೀವದ ಜೀವದಲ್ಲಿ ಉಲ್ಲಾಸ ಇಲ್ಲದ ಕಾರಣ ನೀವು ಅಡಿಗೆ ಮಾಡ್ತಾ ಇಲ್ಲ.
ಹಾಗೆ ಇಲ್ಲ ಇಲ್ಲ. ಹಾಂ,
ನಿಮಗೆ ಈ ದಿನ ಕಳೆಯೋದಕ್ಕೆ ಆ, ಸರ್ಕಾರದಿಂದ ಏನಾದ್ರೂ ಸವಲತ್ತುಗಳು ಬರ್ತಾ ಇದೆಯಾ?
ಅದೇ ಗೃಹಲಕ್ಷ್ಮಿ ಬರ್ತದೆ, ಮತ್ತೆ ಅದು ಧೈರ್ಯ ಇಲ್ಲ.
ಹಾ, ಮನಸ್ವಿನಿ ಮನಸ್ವಿನಿ ಆ ಗೃಹಲಕ್ಷ್ಮಿ ಅದು ಯಾವ ಒಂದೆರಡು ಮೂರು ತಿಂಗಳಿಗೆ ಒಂದ್ಸಲ ಬೀಳುವಂಥದ್ದು.
ಹಾಂ ನಮ್ಮ ಬರ್ತದೆ.
ಆ, ಇನ್ನೊಂದು ಮನಸ್ವಿನಿ ಅನ್ನುವಂಥದ್ದು.
ಹಾಂ ಹೌದು, ಅದಕ್ಕೆ ಗ್ಯಾಸಿಗೆ ಅದಕ್ಕೆಲ್ಲ ಆಗ್ತದೆ.
ಹಾಗಾಗಿ
ನೀರು ಬಿಸಿ ಮಾಡ್ತೇನೆ ಸ್ನಾನ ಮಾಡಲಿಕ್ಕೆ.
ಹಾ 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 ಓಕೆ. ಹಾಗಾದ್ರೆ ನೀವು ಈಗ ನಿಮಗೆ ಏನ್ ಬೇಕಾಗಿದೆ? ಈಗ ನಾವು ನಿಮ್ಮ ಹತ್ರ ಬಂದಿದ್ದೀವಿ, ನಾವು ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಿಮ್ಮ ಕತ್
ನನಗೆ ಅಂದರೆ ಬೇಕಂದರೆ ಸ್ವಲ್ಪ ಹಣ ಅಂದರೆ ಯಾರು ಕೇಳಿದ್ರು ಸಹ ಕೊಡುದಿಲ್ಲ, ಪ್ರಾಯದವರನ್ನು ನಂಬುದಿಲ್ಲಲ್ಲ. ಪ್ರಾ ಒಂದು ಇದು ಬೆನ್ನು ನೋವು ಬರುವಾಗೆಲ್ಲ ಹಣ ಬೇಕಾಗ್ತದೆ.
ಹ್ಮ್ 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 ಹಾಗೆ ಮತ್ತೆ ಬೇರೆ ನಿಮಗೆ ಏನು ಬೇಡ.
ಹಾಂ, ಇಲ್ಲ.
ಹಾ, ನಿಮಗೆ ಬೇಕಾಗಿರೋದು ಈಗ ಈಗ ಮನೆ ಈ ಪರಿಸ್ಥಿತಿಯಲ್ಲಿದೆ, ಸೊ ಇದು ನಿಮಗೆ ಸರಿಯಾಗ್ಬೇಕಲ್ವಾ?
ಹೌದು, ಅದು ಈಗ ಈಗ ಹೌದು, ಅದು ಈಗ.
ಹಾ ಹ್ಮ್ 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 ಏನ್ ಮಾಡ್ಬೇಕು ಮನೆ ಹ್ಮ್ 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 ಮುಟ್ಲಿಕ್ಕೆ ಆಗುದಿಲ್ಲ.
ಆದರೆ ಅದನ್ನು ಮುಟ್ಲಿಕ್ಕೆ ಆಗುದಿಲ್ಲ ಈಗ.
ಅದೇ ನೀವು ಇರುವಷ್ಟು ತನಕ ಆದ್ರೂ ಏನಾದ್ರೂ ಒಂದ್ ಸ್ವಲ್ಪ ತಾತ್ಕಾಲಿಕವಾದ ಪರಿಹಾರ ಆದ್ರೂ ಆಗ್ಬೇಕಲ್ವಾ?
ಹಾಂ, ಹೌದೌದು. ಅದೇ ಹ್ಞೂ
ಹ್ಮ್ ಹ್ಮ್ ಈಗ ನಿಮಗೆ ಆ, ಹಾಗಾದ್ರೆ ದಿನಸಿ ವಸ್ತುಗಳು ಯಾವುದು ಬೇಡ ಬೇಡ.
ಬೇಡ ಅಂದರೆ
ಏನಾದ್ರೂ ಇದ್ರೆ ಯಾರಾದ್ರೂ ಸಹಕಾರ ಮಾಡೋದಾದ್ರೆ ಕ ಖರ್ಚಿಗೆ ಏನಾದ್ರೂ ಕೈಯಲ್ಲಿ ಹಣ ಕೊಡ್ಬೇಕು ಅಂತ ನೀವು ಕೇಳ್ತಾ ಇರೋದು ಅಲ್ವಾ?
ಹಾಂ ಹ್ಞೂ ಹೌದು.
ಆದ್ರೆ ಈ ಒಂದು ಮನೆಯ ಸ್ಥಿತಿ ತೀರಾ ಹದಗೆಟ್ಟಿರುವ ಕಾರಣ ಖಂಡಿತವಾಗ್ಲೂ ಈಗ ಒಂದು ಹೆಣ್ಣಾಗ್ಲಿ ಒಂದು ಹೆಂಗಸಾಗ್ಲಿ ಎಲ್ರು ಕೂಡ ಹೇಗಂತ ಒಂದು ತಾಯಿಗೆ ಸಮಾನ ಆಗಿರುವಂತಹ ಹೆಣ್ಣು ಅಂತ ಹೇಳಿದ್ರೆ ಒಂದು ಅದರ ಒಂದು ಶಕ್ತಿಯೇ ಬೇರೆ. ಹಾಗಿರುವಾಗ ಈ ಒಂದು ಹೆಣ್ಣು ಅಥವಾ ಒಂದು ಹೆಂಗಸು ಈ ರೀತಿಯ ಒಂದು ಶಿಥಿಲಾವಸ್ಥೆಗೊಂಡಿರುವಂತಹ ಮನೆಯಲ್ಲಿ ಇರೋದು ನಿಜವಾಗ್ಲೂ ಹೆಣ್ಣು ಅಂತಲೇ ಯಾವುದೇ ಒಂದು ವ್ಯಕ್ತಿ ಇರುವಂಥದ್ದು ತುಂಬಾ ಕಷ್ಟ ದಿನ ತೆಗೆಯುವಂಥ. ಅದರಿಂದ ಈ ಮನೆಯ ಒಂದು ತಾತ್ಕಾಲಿಕ ವ್ಯವಸ್ಥೆ ಆದ್ರೂ ಆಗ್ಬೇಕು ಅಂತ ನೀವು ಸಂಬಂಧಪಟ್ಟವರಲ್ಲಿ ಬೇಡ್ಕೊಳ್ತಾ ಇದ್ದೀರಾ ಅಲ್ವಾ?
ಹ್ಞೂ ಹೌದು ಹೌದು. ಹ್ಞೂ
ಸೊ ಹಾಗೆ ಮತ್ತೆ ನಿಮಗೆ ಬೇರೆ ಏನಾದ್ರು ಯೋಚನೆಗಳು ಯೋಜನೆಗಳು ಏನಾದ್ರೂ ಇದೆಯಾ? ಅಥವಾ ಇಲ್ಲಿ ನೀವು ನಿಮ್ಮ ಜೀವನ ಸಾಗಿಸುವಾಗ ಏನಾದ್ರೂ ಅಡೆತಡೆಗಳು ಆಗ್ತಾ ಇದೆಯಾ?
ಹ್ಞೂ
ಏನಾದ್ರೂ ಇದ್ರೆ ಹೇಳಿ.
ಬರುವುದಿಲ್ಲ ಯಾರು ಸಹ ತೊಂದರೆ ಮಾಡುದಿಲ್ಲ, ಆದರೆ ಹೆಲ್ಪ್ ಆಗುದಿಲ್ಲ
ಹಾ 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 ಹೆಲ್ಪ್ ಯಾರು ಮಾಡೋದಿಲ್ಲ.
ಯಾರು ಇಲ್ಲ. ನಾನು ಸತ್ತರೆ ಸಹ ಸತ್ತ ಮೇಲೆ ಬರುವರು.
ಹ್ಮ್ ಅದೇ ಸಂಬಂಧಗಳು ಅಂತ ಹೇಳಿದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಆ ಇರೋವಾಗ ಯಾರು ಸಹಕಾರ ಮಾಡಲಿಕ್ಕೆ ಬರೋದಿಲ್ಲ.
ಬರುದಿಲ್ಲ.
ಮನುಷ್ಯ ಈ ಲೋಕವನ್ನ ಬಿಟ್ಟು ಹೋಗುವ ಸಂದರ್ಭದಲ್ಲಿ, ಅಂದ್ರೆ ನೀವು ಹೇಳಿದಾಗೆ ಸತ್ತ ಸಂದರ್ಭದಲ್ಲಿ ಬಂದು ಕೂಗ್ತಾರೆ, ಇದೇ ಸಂಬಂಧ ಅಂತ ಆಗ್ಬಿಟ್ಟಿದೆ ಈಗ.
ಕೂಗ್ತಾರೆ ಅದೇ ಅಷ್ಟೇ.
ಸೊ ಹಾಗಾಗಿ ಆ ಅಮ್ಮ ಕೇಳ್ತಾ ಇರೋದು ಇಷ್ಟೇ, ನನಗೆ ಯಾವುದೇ ರೀತಿಯ ಆಹಾರ ಸಾಮಗ್ರಿಗಳಾಗ್ಲಿ ಏನು ನನಗೆ ಬೇಕಾಗಿಲ್ಲ, ನನಗೆ ಒಂದು ಕೈಯಲ್ಲಿ ಏನಾದ್ರೂ ಪುಡಿಕಾಸು ಬೇಕು, ಯಾರಾದ್ರೂ ಬಂದ್ರೆ ನನಗೆ ಒಂದು ಏನಾದ್ರೂ ಹಣದ ರೂಪದಲ್ಲಿ ಸಹಾಯ ಮಾಡಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ನನಗೆ ತಿಳಿದ ಪ್ರಕಾರ ಈ ಒಂದು ಮನೆಯ ಏನು ಪತ್ರಗಳು ಸರಿಯಾಗಿ ಇಲ್ಲದ ಕಾರಣ ಈ ಮನೆಯನ್ನು ತೀರಾ ಸರಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಅವರಿಗೆ ಅವರ ಒಂದು ಜೀವನ ನಿರ್ವಹಣೆಗೋಸ್ಕರ ಅಥವಾ ಅವರು ಇಲ್ಲಿ ಜೀವನ ನಡೆಸಬೇಕು ಅಂತ ಹೇಳಿದ್ರೆ, ಅವರು ಧೈರ್ಯದಿಂದ ಇಲ್ಲಿ ಇರಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಮನೆಯ ಕೆಲವೊಂದು ತಾತ್ಕಾಲಿಕವಾಗಿರುವಂತಹ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ. ನೀವು ನೋಡಬಹುದು, ಅಷ್ಟು ಒಂದು ರೀತಿಯಲ್ಲಿ ನಾವು ನಮ್ಮ ವಿಡಿಯೋದಲ್ಲಿ ತೋರಿಸ್ತೇವೆ, ಕಂಪ್ಲೀಟ್ ಆಗಿ ಮನೆ ಶಿಥಿಲಾವಸ್ಥೆಗೊಂಡಿದೆ. ಅಲ್ಲಿ ಒಳಗಡೆ ಬರುವಾಗನೇ ಆ ಒಂದು ಬಾವಿ ಬಾಯಿ ತೆರೆದು ಕಾಯ್ತಾ ಇದೆ. ಯಾಕಂದ್ರೆ ಅದನ್ನು ಮರಣಕೂಪ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾವ ವ್ಯಕ್ತಿ ಯಾರೇ ನೀವೇ ಆಚೆ ಈಚೆ ಹೋಗೋ ಒಂದ್ ಸ್ವಲ್ಪ ಎಡವಿ ಬಿದ್ರೂ ಕೂಡ ಅದರೊಳಗೆ ಬೀಳುದಂತೂ ಖಂಡಿತ.
ಹೌದು, ಮೊನ್ನೆ ಒಬ್ಬರು ಹಾಗೆ ಆಗಿದೆ.
ಆ ಅದಕ್ಕೆ ಅದ್ರ ಕೂಡ ವ್ಯವಸ್ಥೆ ಆಗ್ಬೇಕಾಗಿದೆ. ಹಾಗಾಗಿ ಅಮ್ಮ, ನೀವು ಊಟಕ್ಕೆ ಹೊರಟಿದ್ರಿ, ನಿಮ್ಮನ್ನ ನಿಲ್ಲಿಸಿ ಮಾತಾಡಿಸಿದ್ವು, ಆದ್ರೆ ನೀವೇನೋ ಯೋಚನೆ ಮಾಡ್ತಾ ಇರ್ತೀರಾ, ಸರಿಯಾಗಿ ಮಾತು ಕೂಡ ಆಡ್ಲಿಕ್ಕೆ ಕಷ್ಟ ಅಂತ ಅನ್ನಿಸ್ತಾ ಇದೆ. ಆ ಜೀವನವನ್ನ, ದೇವರು ಕೊಟ್ಟ ಜೀವನವನ್ನ ಖುಷಿಯಿಂದ ಸಾಗಿಸ್ತಾ ಇದ್ದೀರಾ ಅಲ್ವಾ?
ಹೌದೌದು,
ಖುಷಿಯಾಗಿದ್ದೀರಾ ಅಲ್ವಾ? ಏನ್ ಹೇಳಿ?
ಖುಷಿ ಇದೆ.
ಹ್ಮ್ ಹ್ಮ್ ಯಾ ಏನು ಕೂಡ ನಿಮಗೆ ಅಂದ್ರೆ ನನ್ನ ಅಮ್ಮ ಇರ್ಬೇಕಿತ್ತು, ಒಂದು ಬೇರೆ ರೀತಿಯಲ್ಲಿ ನಾನು ಜೀವನ ಸಾಗಿಸ್ಬೇಕಿತ್ತು ಅಂತ ಏನಾದ್ರು ಅನ್ನಿಸ್ತಾ ಇದೆಯಾ?
ಹ್ಮ್, ಅದು ಹೌದು. ಹ್ಮ್, ಒಂದು ಧೈರ್ಯ ಇತ್ತು ಅಮ್ಮ ಇರುವಾಗ.
ಹ್ಮ್ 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 ರಾತ್ರಿ ಎಲ್ಲ ಹೇಗೆ ನೀವು ಮಲಗುವಾಗೆಲ್ಲ ಬಾಗಿಲೆಲ್ಲ ಹಾಕ್ತೀರಾ?
ಬಾಗಿಲು ಸರಿ ಇಲ್ಲ ಅದು.
ಹೌದು, ಅದೇ ನಾನು ಕೇಳೋದು, ನೀವು ಯಾವ ಧೈರ್ಯದಲ್ಲಿ ಇದ್ರೊಳಗೆ ಮಲಗ್ತೀರಾ ಏನು?
ಹ್ಮ್, ಅದೇ ದೇವರ ಮೇಲೆ ಭಾರ ಹಾಕಿ ಮತ್ತೆ ಎದುರು ಬಿದ್ದ ಮೇಲೆ ನಂಗೆ ಧೈರ್ಯ ಇಲ್ಲ. ಅದು ಯಾರು ಸಹ ನನ್ನ ಮನೆಯಲ್ಲಿ ಎಂತ ಸಹ ಇಲ್ಲ ಅಲ್ಲ,
ನಿಮ್ಮ ಮನೆಯಲ್ಲಿ ಎಂತ ಇಲ್ಲ, ಅದೊಂದು ಜೀವ ಇದೆ ಅಲ್ವಾ?
ಜೀವ ಇದೆ.
ಒಂದು ಜೀವ ಇದೆ. ನಾನು ಹಿಂದ್ಗಡೆ ಎಲ್ಲ ನೋಡಿದೆ, ಎಲ್ಲಾ ಗೋಡೆಗಳು ಕೆಳಗೆ ಬಿದ್ದಿರುವಂತದ್ದು.
ಕೆಳಗೆ ಬಿದ್ದು
ಸೊ ಇದು ಯಾವುದು ಕೂಡ ಒಂದು ಧೈರ್ಯ ಅಂತ ಹೇಳೋದಕ್ಕಾಗಲ್ಲ. ಅದಕ್ಕೆ ಅದ ಕಾರಣ ನಾನು ಒಂದು ಅನ್ಕೊಂಡೆ, ಈಗ ನೋಡಿ ನೀವು ಒಬ್ಬರೇ ಇರೋ ಕಾರಣ ಎಲ್ಲಾದ್ರೂ ಒಂದು ಆಶ್ರಮನಾದ್ರೂ ನೀವು ಆಶ್ರಯಿಸೋದು ಒಳ್ಳೇದಾ?
ಅದೇ ಇಲ್ಲ
ಯಾಕಂತ ಹೇಳಿದ್ರೆ ನಮ್ಮ ಎಲ್ಲಕ್ಕಿಂತ ಮುಖ್ಯ ನಮ್ಮ ಜೀವ, ನಮ್ಮ ಜೀವನ. ನಮ್ಗೆ ಆ ಭಗವಂತ ಕೊಟ್ಟಿರುವಂತಹ ಈ ನಾಲ್ಕು ದಿವಸದ ಜೀವನವನ್ನ ಚೆನ್ನಾಗಿ ಕಳಿಬೇಕು ಅನ್ನೋ ಆಸೆ ನಮ್ಮಂತೆನೆ ಎಲ್ರಿಗೂ ಕೂಡ ಇದೆ, ಹಾಗೆ ನಿಮ್ಗೂ ಕೂಡ ಇದೆ. ಸೊ ಆದ ಕಾರಣ ಎಲ್ಲ ಒಂದು ಆಶ್ರಮದಲ್ಲಾದ್ರೂ ಇರ್ಬಹುದಾ, ನಿಮ್ಗೆ ಅಲ್ಲಿ ಖುಷಿ ಸಿಗ್ಬಹುದಾ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇರೋದು.
ಇಲ್ಲ, ಖುಷಿ ಸಿಕ್ಕುದಿಲ್ಲ ನನ್ನ ಮನೆಯಲ್ಲಿ ಖುಷಿ.
ಹಾ, ನಿಮಗೆ ಸತ್ರು ಬಿದ್ರು ಇದ್ರು ನನಗೆ ನನ್ನ ಮನೇನೇ ಬೇಕು.
ಬಿದ್ದರೆ ಸಹ ಹೋದ್ರೆ ಹೋಗ್ಲಿ, ನನ್ನ ಮನೆ ಬೀಳುದಿಲ್ಲ ನನ್ನ ಮೇಲೆ, ಅದು ಆಚೆ ಈಚೆ ಬೀಳ್ಬಹುದು ಅಂತ ಧೈರ್ಯ ಇದೆ.
ಹಾಗೆ ನಿಮ್ಗೆ ದೇವರು ಧೈರ್ಯ ಕೊಟ್ಟಿದ್ದಾರೆ ನಿಮ್ಗೆ ಅಲ್ವಾ?
ದೇವರ ಸಹಾಯ. ಹ್ಮ್, ದೇವರ ಸಹಾಯ ಉಂಟು.
ಹ್ಮ್ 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 ಹ್ಮ್
ನಮ್ಮ ಇದು ಮಂಜುನಾಥದು, ಸೂರ್ಯನಾರಾಯಣ ದೇವರದು ಗ್ರಾಮದಲ್ಲ.
ಆಗ್ಲಿ ಅಮ್ಮ.
ಹೆಚ್ಚು ನಾನು ದೇವಸ್ಥಾನಕ್ಕೆ ಹೋಗುದಲ್ಲ, ಅಲ್ಲಿ ಕೂತ್ಕೊಂಡು ನೆಮ್ಮದಿ ಮಾಡಿಕೊಂಡು ಬರುವುದು.
ಹ್ಮ್ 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 ಓಕೆ ಅಮ್ಮ, ಕೊನೆಯದಾಗಿ ನಿಮ್ಮ ಯೋಚನೆಗಳು, ಕನಸುಗಳು, ಆಸೆಗಳು ಅಥವಾ ನೀವು ಜನರಿಂದ ಏನನ್ನ ನಿರೀಕ್ಷಿಸ್ತಾ ಇದ್ದೀರಾ? ನೋಡಿ, ನಮ್ಮ ವೀವರ್ಸ್ ಇದ್ದಾರೆ, ನಮ್ಮ ವೀಕ್ಷಕರಿದ್ದಾರೆ, ಅದರಲ್ಲಿ ತಾವು ಏನನ್ನ ಕೇಳ್ಕೊಳ್ತೀರಾ? ಕಂಪ್ಲೀಟ್ ಆಗಿ ನಿಮ್ಗೆ ಏನ್ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅದನ್ನ ಮಾತಾಡಿ.
ನನಗೆ ಒಂದು ಅದೇ ಚಿಂತೆ ಅಂದರೆ ಎಂತ ಯಾರು ಸಹ ಸಹಾಯ ಕೊಡುವುದಿಲ್ಲ, ಅಂದರೆ ಹಣದು ಇಲ್ಲದಿದ್ದರೆ ಅದು ಅದರದ್ದು ಮಾತ್ರ ಚಿಂತೆ ನನಗೆ.
ಹ್ಮ್ ಹ್ಮ್
ಒಂದು ಪ್ರಾಯ ಆಗುವಾಗ ಮುಖ್ಯ ಬೇಕಾದಲ್ಲ ನಮಗೆ, ಎಂತಾದರೂ ಬೇಕಾದರೆ
ಹ್ಮ್ ಹ್ಮ್ ಹ್ಮ್
ಜ್ವರ ಬಂದರೆ ವೀಕ್ನೆಸ್ ಬರ್ತದೆ, ಹಾಗೆ ಏನಾದರೂ ತಂದು ತಿನ್ಬೇಕಲ್ಲ, ಹಾಲು ತರುವುದಾದರೆ ಸಹ ಇಲ್ಲ ಎಂತ ಸಹ ಹಾಗೆ ಅದೊಂದು ಚಿಂತೆ ಉಂಟು.
ಹ್ಮ್ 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 ನಾನು ಅದೇ ಇದನ್ನ ಯೋಚನೆ ಮಾಡ್ಕೊಂಡು ಹೇಳಿರೋದು ಏನಂತ ಹೇಳಿದ್ರೆ, ಈಗ ನೋಡಿ, ಏನಾದ್ರೂ ಒಂದು ಅನಾರೋಗ್ಯ ಕಂಡ್ರೆ ನಿಮ್ಮನ್ನ ಕೂಡಲೇ ಒಂದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಲಿಕ್ಕಾದ್ರೂ ಜನ ಬೇಕಲ್ವಾ?
ಹ್ಞೂ
ಸೊ ಹಾಗಾಗಿ ನಾನು ನಿಮ್ಮಲ್ಲಿ ಹೇಳಿದ್ದು, ಆಶ್ರಮ ಅಂತ ಹೇಳಿದ್ರೆ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ತಾರೆ, ನಿಮ್ಮ ನಿಮ್ಮ ಹಾಗೇನೆ ತುಂಬಾ ಜನ ಅಲ್ಲಿ ಇರ್ತಾರೆ. ಸೊ ಹಾಗಾಗಿ ನಿಮ್ಗೆ ಅನಾರೋಗ್ಯ ಆದ್ರೂ ಕೂಡ ಅಲ್ಲಿ ಎಲ್ಲರೂ ರೆಡಿಯಾಗಿರ್ತಾರೆ. ನೀವು ಇಲ್ಲಿ ಒಬ್ಬರೇ ಇದ್ದುಕೊಂಡು ನಿಮ್ಗೆ ನಿಮ್ಮನ್ನ ಯಾರು ಕರ್ಕೊಂಡು ಹೋಗ್ತಾರೆ ಹೇಳಿ? ಯಾರು ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನ ಅಲ್ವಾ?
ಇಲ್ಲ, ಹಾಗೆ ಆಗಲಿಲ್ಲ ಇಷ್ಟು ತನಕ.
ಹ್ಮ್
ನಡೆದುಕೊಂಡು ಹೋಗಿ ಏನಾದರೂ ನನಗೆ ಬೇಕಾಗುವ ತರಲಿಕ್ಕೆ ದೇವರಷ್ಟು ಇದು ಕೊಟ್ಟಿದ್ದಾರೆ, ಇನ್ನು ಸಹ ಆಗುದಿಲ್ಲ ಅಂತ ನನಗೆ ಗೊತ್ತು ಗೊತ್ತು ಧೈರ್ಯ ದೇವರು ಕೊಟ್ಟಿದ್ದಾರೆ
ಹ್ಮ್ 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 ಕೊಟ್ಟಿದ್ದಾರೆ ಅಲ್ವಾ?
ಅದೇ ಅಕ್ಕ ಇರ್ತಾಳೆ, ಆ ಧೈರ್ಯದಿಂದ ಕೂತ್ಕೊಳ್ತೀಯ ಬಾ, ಒಮ್ಮೊಮ್ಮೆ ಕರೀತಾಳೆ.
ಹೌದು, ಮತ್ತೆ ನಮಗೆ ಇಲ್ಲಿ ನೋಡಿ ಒಂದ್ಸಲ.
ಅಲ್ಲಿ ಹೋದರೆ ಮಾರ ಅಂತ ಹೇಳ್ತಾಳೆ, ನನಗೆ ತಲೆ ಬಿಸಿ ಆಗ್ತದೆ.
ಯಾವ್ದು ಹೇಳಿ?
ಮನೆಯನ್ನು ಅವಳಿಗೆ ಸಹ ಕಷ್ಟ ಉಂಟು, ಹಣ ಆ ತಾಯಿದು ಸಿಕ್ಕಿದ್ರೆ ಅಂತ ಮನೆದು.
ಹ್ಮ್ ಹ್ಮ್ ಹ್ಮ್
ಆದರೆ ನನಗೆ ಅಲ್ಲಿಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ.
ತಾಯಿದ್ದು ಹಣ ಸಿಗ್ತದಾ?
ಇದು ಮನೆ ತಾಯ್ದಲ್ಲ ನನಗೆ ಇದ್ದದ್ದು.
ಹಾ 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 ಹಾಗೆ ಅವರು ಕೂಡ ಅದರಲ್ಲಿ ಆಸಕ್ತರಾಗಿದ್ದಾರೆ, ಅವರಿಗೂ ಬೇಕು ಅಂತ.
ಮಾರುವ ಅಂತ ಒಟ್ಟಿಗೆ ಕೂಡಿ ನಾವು ಇಬ್ಬರು.
ಹ್ಮ್ ಹ್ಮ್ ಹ್ಮ್.
ನನಗೆ ನಾನಿರುವಷ್ಟು ಮಾರಬೇಡ, ಎಷ್ಟು ಸಲ ಹೇಳುವುದು, ಅದಕ್ಕೆ ಬಿಸಿಯಲ್ಲಿ ಬಂದಿದ್ದೇನೆ. ಅದು ಧೈರ್ಯ ಅಲ್ಲ, ಇದು ಧೈರ್ಯ. ಹೊಟ್ಟೆಗಿಲ್ಲದಿದ್ರೆ ಸಹ ಮಲಗಬಹುದು.
ಅಮ್ಮ, ನಿಮ್ಮ ಗಟ್ಟಿ ಮನಸ್ಸಿಗೆ ನಾವು ನಿಜವಾಗ್ಲೂ ಏನು ನಾವೇ ಒಂದು ಕಕ್ಕಾ ಬಿಕ್ಕಿ ಆಗ್ತಾ ಇದ್ದೇವೆ. ಯಾಕಂತ ಹೇಳಿ ನಿಮಗೆ ಈ ಕೊಟ್ಟಿರುವಂಥ ಧೈರ್ಯ ನಿಜವಾಗ್ಲೂ ನೀವು ಪ್ರತಿ ದಿವಸ ನೀವು ಹೊಟ್ಟೆಗೆ ತಿಂತಾ ಇರುವ ಊಟ ದೇವರದ್ದು, ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೈ ಮುಗಿದು ನನಗೆ ಗಟ್ಟಿ ಮನಸ್ಸು ಕೊಡು, ನನಗೆ ಕಷ್ಟ ಯಾವ ರೀತಿಯ ಕಷ್ಟ ಬರುತ್ತೆ ಅದನ್ನು ಒಂದು ಸಲಿಲವಾಗಿ ಅದು ಕಳೆದು ಹೋಗಲಿ, ಅಂದರೆ ಅದು ನಿವಾರಣೆ ಆಗಲಿ ಅಂತ ದೇವರಲ್ಲಿ ಬೇಡಿಕೊಂಡು, ಅದ್ರ ಜೊತೆಗೆ ನನಗೆ ಆರೋಗ್ಯ ಆಯಸ್ಸು ಎಲ್ಲವನ್ನ ಕೊಡು ಅಂತೇಳಿ ಭಗವಂತನಲ್ಲಿ ಬೇಡ್ಕೊಳ್ತೀರಾ. ಆದ್ರಿಂದ ಆ ನಿಮ್ಮ ಶಕ್ತಿ ಆ ನಿಮ್ಮ ನಿಮ್ಮ ಜೊತೆ ಇದೆ, ನಿಮ್ಮ ಗಟ್ಟಿ ಮನಸ್ಸು ನಿಮ್ಮ ಜೊತೆ ಇದೆ. ಇನ್ನಾದರೂ ನಿಮ್ಮ ಜೀವನ ತುಂಬ ಖುಷಿಯಿಂದ ಸಾಗಲಿ. ಆದರೆ ಈ ಕಷ್ಟ ಏನಿದೆ, ಈ ಸ್ಥಳದ ಈ ಒಂದು ಅವಸ್ಥೆ ಏನಿದೆ, ಅದು ಆದಷ್ಟು ಬೇಗ ನಮ್ಮಂತಹ ಅಥವಾ ತುಂಬ ಜನ ನಮ್ಮ ವಿಡಿಯೋವನ್ನು ನೋಡುವಂತಹ ವೀಕ್ಷಕರು ಯಾರಾದರೂ ಒಬ್ಬರ ಮೇಲೆ ಒಬ್ಬರು ಬಂದು ಖಂಡಿತ ನಿಮ್ಮ ಕಷ್ಟವನ್ನು ನಿವಾರಣೆ ಮಾಡ್ತಾರೆ. ಹಾಗೆ ಆ ಭಗವಂತ ಕೂಡ ನಿಮಗೆ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ ನಮ್ಮ ಕಡೆಯಿಂದ ನಿಮಗೊಂದು ಸಣ್ಣ ಸಹಾಯ, ದೇವರು ನಿಮ್ಮನ್ನು ಒಳ್ಳೇದು ಮಾಡಲಿ. ಅದರ ಜೊತೆಗೆ
Thank thank you.
ಹಾಗೆ ಇನ್ನೂ ಕೂಡ ತುಂಬ ಜನ ಬಂದು ನಿಮಗೆ ಸಹಕಾರ ಮಾಡಲಿ. ಈ ಮನೆಯನ್ನು ಒಂದು ಸರಿ ಮಾಡಿ, ಈ ಒಂದು ಶಿಥಿಲಾವಸ್ಥೆಯಲ್ಲಿರುವಂತಹ ಮನೆಯನ್ನು ತಾತ್ಕಾಲಿಕವಾಗಿ ಒಂದು ಗಟ್ಟಿ ಮಾಡಲಿ, ನಿಮಗೆ ಇನ್ನಷ್ಟು ಇಲ್ಲಿ ಕೂತ್ಕೊಳ್ಳೋದಕ್ಕೆ ಒಳ್ಳೆಯ ಒಂದು ಪರಿಸ್ಥಿತಿಯನ್ನ ಮಾಡಿಕೊಡ್ಲಿ ಅಂತ ನಾವು ಆ ಭಗವಂತನಲ್ಲಿ ಕೇಳ್ಕೊಳ್ಳುವ. ವೀಕ್ಷಕರೇ, ಇವರ ಮನೆಗೆ kudla ಫ್ಯಾಮಿಲಿ ವ್ಲಾಗ್ ಸೇರಿದಂತೆ ಬೇರೆ ಬೇರೆ ಯೂಟ್ಯೂಬರ್ಗಳು, ಅದರ ಜೊತೆಗೆ ಮಾಧ್ಯಮದವರು ಕೂಡ ಭೇಟಿ ನೀಡಿ ಇಲ್ಲಿನ ಕಂಪ್ಲೀಟ್ ಚಿತ್ರಣವನ್ನು ವರದಿಯ ಮೂಲಕ ತೋರಿಸಿದ್ದಾರೆ ನಮ್ಮ ಈ ಜನಕ್ಕೆ. ಆದರೂ ಕೂಡ ಇನ್ನೂ ಯಾರೆಲ್ಲ ನೋಡಲಿಲ್ಲ ಎಲ್ಲರೂ ಕೂಡ ಈ ವರದಿಯನ್ನು ವೀಕ್ಷಿಸಿ ನಿಮ್ಮಿಂದ ಆಗುವಂತಹ ಕಿಂಚಿತ್ತು ಸಹಾಯವನ್ನು ಮಾಡಿ ಈ ಹಿರಿ ಜೀವಕ್ಕೆ ನೀವೆಲ್ಲರೂ ಕೂಡ ಆಶಯವಾಗಬೇಕಾಗಿದೆ, ಆಶ್ರಯದಾತರಾಗಬೇಕಾಗಿದೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಅಂದರೆ ಈ ಒಂದು ಶಿವಬಾಗ್ನ ಐದನೇ ಅಡ್ಡ ರಸ್ತೆ ಏನಿದೆ ಇಲ್ಲಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಅಂದರೆ ಸಂಬಂಧಪಟ್ಟಂತಹ ಕಾರ್ಪೊರೇಟರ್ ಆಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ಅಥವಾ ಸರ್ಕಾರದ ಸವಲತ್ತುಗಳು ಏನಿದೆ ಇವೆಲ್ಲವನ್ನ ಇವರಿಗೆ ಒದಗಿಸುವಂತಹ ಕೆಲಸ ಆಗಬೇಕಾಗಿದೆ. ಈಗಾಗಲೇ ಮನಸ್ವಿನಿ ಹಾಗೆ ಗೃಹಲಕ್ಷ್ಮಿ ಸೇರಿದಂತೆ ಒಂದ್ ಎರಡು ಸರ್ಕಾರದ ಸವಲತ್ತುಗಳು ಅವರಿಗೆ ಸಿಗ್ತಾ ಇದೆ. ಆದ್ರೆ ಇನ್ನೂ ಏನಾದ್ರೂ ಆ ಇಂಥ ಈ ಒಂದು ಹಿರಿ ಜೀವಕ್ಕೆ ಸವಲತ್ತುಗಳು ಇದ್ರೆ, ಅಥವಾ ಇಲ್ಲಿ ಹತ್ತಿರ ಇರುವಂತಹ ಅಥವಾ ಅಕ್ಕಪಕ್ಕ ಇರುವಂತಹ ಬೇರೆ ಬೇರೆ ಸಂಘ ಸಂಸ್ಥೆಗಳು ಇರ್ಬೋದು, ಅದ್ರ ಜೊತೆಗೆ ಆ ಉದಾರ ದಾನಿಗಳಿರ್ಬೋದು, ನೀವೆಲ್ಲರೂ ಕೂಡ ಈ ವರದಿಯನ್ನ ನೋಡಿ ದಯವಿಟ್ಟು ಈ ಅಮ್ಮನಿಗೆ ನೀವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ನಿಮ್ಮ ಸಹಾಯದ ನಿರೀಕ್ಷೆಯಲ್ಲಿ ನಮ್ಮ ಈ ಹಿರಿ ಜೀವ ಯಶೋದಮ್ಮ ಅವರು ಕಣ್ಣಂಚಲ್ಲಿ ನೀರನ್ನ ತುಂಬಿಕೊಂಡು ನಿಮ್ಮ ದಾರಿಯನ್ನ ನೋಡ್ತಾ ಇದ್ದಾರೆ.
ನೋಡಿದ್ರಲ್ವಾ ವೀಕ್ಷಕರೇ, ಇದು ಹಿರಿ ಜೀವ ಯಶೋದಕ್ಕನ ಒಬ್ಬಂಟಿ ಜೀವನದ ಕತೆ. ಅದೆಷ್ಟೋ ವರ್ಷಗಳಿಂದ ತನ್ನ ತಾಯಿ ಜೊತೆಯಲ್ಲಿ ವಾಸವಿದ್ದು ಇದೀಗ ಸುಮಾರು ಹನ್ನೆರಡು ವರ್ಷಗಳಿಂದ ಒಬ್ಬಂಟಿಯಾಗಿ ಧೈರ್ಯದಿಂದ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಈ ಮನೆಯ ಪರಿಸ್ಥಿತಿಯನ್ನ ನೋಡಿದ್ರೆ ನಿಜವಾಗ್ಲೂ ಸಾವು ತನ್ನ ಕಣ್ಣ ಮುಂದೆ ಇದೆ ಅಂತ ಅಂದ್ರೂ ಕೂಡ ಧೈರ್ಯವಾಗಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಆದರೆ ಖಂಡಿತವಾಗ್ಲೂ ಮಾನವೀಯತೆ ಇರುವವರು ಅಥವಾ ಅನುಕಂಪವನ್ನ ಹೊಂದಿದವರು ಈ ಒಂದು ಹಿರಿ ಜೀವಕ್ಕೆ ಸಹಾಯ ಮಾಡಲೇಬೇಕು. ನಿಮ್ಮ ಸಹಾಯದ ನಿರೀಕ್ಷೆಯಲ್ಲಿ ನಮ್ಮ ಯಶೋದಕ್ಕ ಇದ್ದಾರೆ. ತುಂಬ ಶಿಥಿಲಾವಸ್ಥೆಯಲ್ಲಿರುವಂಥ ಈ ಮನೆ ಆಗ್ಲೋ ಈಗಲೋ ಬೀಳುವಂತಹ ಒಂದು ಬೀಳುವಂತಹ ಪರಿಸ್ಥಿತಿಯಲ್ಲಿದೆ. ಆದ್ರಿಂದ ದಯವಿಟ್ಟು ದಯವಿಟ್ಟು ಉದಾರ ದಾನಿಗಳಾದ ತಾವುಗಳು, ಒಳ್ಳೆಯ ಮನಸ್ಸುಳ್ಳವರು, ಜೊತೆಗೆ ಈ ನಮ್ಮ ಯಶೋದಕ್ಕನ ಮೇಲೆ ಪ್ರೀತಿ ಇರುವವರು, ಹೆಣ್ಣಿನ ಬಗ್ಗೆ ಗೌರವ ಇರುವವರು, ದಯವಿಟ್ಟು ನಿಮ್ಮ ಮನೆಯ ಸದಸ್ಯೆ, ನಿಮ್ಮ ಅಕ್ಕ ತಂಗಿ ಅಂತ ಅಂದ್ಕೊಂಡು ಸಾಧ್ಯವಾದಷ್ಟು ನಮ್ಮ ಯಶೋದಕ್ಕನಿಗೆ ಸಹಕರಿಸುವಿರಿ ಅಂತ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಅವರ ಅಕೌಂಟ್ ನಂಬರನ್ನು ನಾವು ಕೊನೆಯದಾಗಿ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಯಶೋದಕ್ಕ ಅವರಿಗೆ ನಿಮ್ಮಿಂದ ಸಹಾಯ ಆಗಲಿ. ನಿಮ್ಮ ಸಹಾಯದ ನಿರೀಕ್ಷೆಯಲ್ಲಿ ನಮ್ಮ ಈ ಹಿರಿ ಜೀವ ಇದೆ, ಒಬ್ಬಂಟಿಯಾಗಿ ಜೀವನ ಸಾಗಿಸ್ತಾ ಇದೆ. ದಯವಿಟ್ಟು ಈ ವರದಿಯನ್ನು ನೋಡಿದಂತಹ ಪ್ರತಿಯೊಬ್ಬರು ಕೂಡ ಒಂದೊಂದು ರೂಪಾಯಿ ಆದರೂ ಪರವಾಗಿಲ್ಲ, ಈ ತಾಯಿಗೆ ಸಹಾಯವನ್ನ ಮಾಡಿ ಅಂತ ಹೇಳ್ತಾ ಈ ಕಣ್ಣೀರ ಕಥೆ, ಇವತ್ತಿನ ಯಶೋದಕ್ಕನ ಕಥೆ, ಇಲ್ಲಿಗೆ ಈ ಕಾರ್ಯಕ್ರಮವನ್ನು ನಾವು ಮುಗಿಸ್ತಾ ಇದ್ದೀವಿ. ನಿರಂತರವಾಗಿ ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ. Thank you.